ಈ ನಿನ್ನ ಪುಣ್ಯ ಭೂಮಿಯಲ್ಲಿ ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನ ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮನೆ ಮೂರ್ಖರೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತನ ಹೆಂಡತಿಯನ್ನೇ ಹಾಡಹಗಲೇ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ನಿನ್ನ ಪುಣ್ಯ ಭೂಮಿ ಪುರಾಣ ಇಷ್ಟು ಸಾಕ? ಇಲ್ಲ ಇನ್ನು ಬಿಚ್ಚಿ ಹೇಳ್ಬೇಕಾ? ನಡೋ, ಈ ನಿನ್ನ ಗೊಡ್ಡು ಸಂಬಂಧವನ್ನ ಕಿತ್ತುಗಿದು ಸಮಯವನ್ನ ವ್ಯರ್ಥ ಮಾಡದೆ ಸರಸಕ್ಕೆ
ಹುಚ್ಚು ನಾಯಿ ಮುಚ್ಚೆ ಬಾಯ್ನ. ನಿನಗೆ ಅಣ್ಣ, ತಮ್ಮ, ಮೈದುನ, ಮಾವ, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನೀ ಮನೆಯಲ್ಲಿ ಕೊಡ್ದು. Get out, get out.
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ನನ್ನ ಗತಿ
ಏನಾಯ್ತೆ?
ಏನಂತ ಹೇಳ್ರಿ? ಈ ನಿಮ್ಮ ತಂದೆ ಹೇಗ್ರಿ ಹೇಳಿ? ನಿಮ್ಮ ತಂದೆ ಯಾರು ಇರದ ಸಮಯ ನೋಡಿ ನನ್ನ ಕೈ ಹಿಡಿದು ಸರಸ ಕರೆದ್ರು ರೀ. ನಾನು ನಿರಾಕರಿಸಿ ಓಡಿ ಹೋಗುವುದನ್ನ ತಡೆದು ನನ್ನ ಕಾಲು ತಿರುವಿ ನನ್ನ ಕಾಲು ಮುರಿದಾದ್ರೂ ಸರಿ ನಿನ್ನನ್ನ ಬಿಡೋದಿಲ್ಲ ಅಂತ ನನ್ನ ಕಾಲು ಹಿಡಿದಕ್ಕೆ ನೀವು ಬಂದ್ರಿ. ಇಳದೆ ಹೋಗಿದ್ರೆ ನಿಮ್ಮ ತಂದೆಯ ಕಾಮಾಗ್ನಿಯಲ್ಲಿ ಸಿಕ್ಕು ಸುಟ್ಟು ಕರಕಲಾಗ್ತಿದ್ದೀರಿ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯಾ?
ಸತ್ಯನೇ ಹೇಳ್ತಾ ಇದ್ದೇನ್ರಿ. ನಿಮ್ಮ ಮೇಲೆ, ನೀವು ಕಟ್ಟಿರೋ ಈ ಮಾಂಗಲ್ಯದ ಮೇಲೆ, ನೀವು ಪ್ರೀತಿಸ್ತಿರೋ ನಿಮ್ಮ ತಾಯಿ ಮೇಲಾನಿರಿ ನಾನು ಹೇಳ್ತಿರೋದು ಸತ್ಯ ರೀ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು? ರೀ, ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ಮಿಥ್ಯ, ಒಂದು ಅರ್ಥ. ಸುಮತಿ, ನನ್ನೊಂದಿಗೆ 3 ದಶಕಗಳ ಕಾಲ ಸಂಸಾರ ಮಾಡಿದ್ಯಾ ನೀನು. ನಿನಗೆ ನನ್ನ ಮೇಲೆ ಅನುಮಾನನ ಸುಮತಿ, ಅನುಮಾನ.
ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ನಾನೇ ನಿಮ್ಮನ್ನ ಹಿಡ್ಕೊಳ್ಳೋದಕ್ ಬಂದಿದ್ದ ಮಾವ, ನನ್ನ ಕಾಮದ ಅಗ್ನಿ ಹೆಚ್ಚಾಗೈತಿ, ನಿನ್ನ ಮಗನ ಹತ್ರ ಗಂಡಸ್ತನ ಇಲ್ಲ, ಆ ಕೆಲ್ಸನ ನೀವ ಮಾಡ್ಬರ್ರಿ ಅಂತ ಕಾಲಿಗೆ ಬಿದ್ದು ಕರಿತಾ ಇದ್ದೇನ್ರಿ.
ಕಣ್ಣಿಗೆ ಕಾಣುವ ದೃಶ್ಯವನ್ನು ನೋಡಿ ನಿರ್ಧರಿಸಬೇಡ ಕಂದ, ಕಾಣದ ಸತ್ಯವನ್ನು ಅರಿತು ತೀರ್ಮಾನಿಸು. ಈ ದೃಶ್ಯದ ಭಾವ ಬದಲಾಗಬಹುದು, ಆದರೆ ಇದರ ಹಿಂದೆ ಅಡಗಿರುವ ಸತ್ಯದ ಅಸ್ತಿತ್ವವೆಂದಿಗೂ ಸುಳ್ಳಾಗದು ಕಂದ, ಸುಳ್ಳಾಗದು.
ಮುಚ್ಚು ಬಾಯಿನ. ತಂದೆ ಯಾದವನು ಮಕ್ಕಳನ್ನ ಹುಟ್ಟಿಸ್ಬಿಟ್ರೆ ಸಾಲದು, ಆ ಮಕ್ಕಳ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕು. 6 ತಿಂಗಳಿಗೊಮ್ಮೆ ಪೋಲಿಯೋ, 3 ತಿಂಗಳಿಗೊಮ್ಮೆ ವ್ಯಾಕ್ಸಿನ್ ಹಾಕಿಸ್ಬೇಕು. ಹತ್ತಾರು ಕಡೆ ಸುತ್ತಾಡಿ ಒಂದು ಒಳ್ಳೆಯ ಶಾಲೆಗೆ ಸೇರಿಸ್ಬೇಕು. ಮಕ್ಕಳನ್ನ ಪ್ರೀತಿಯಿಂದ ಹೆಗಲ ಮೇಲೆ ಕುಂದಿರಿಸ್ಕೊಂಡು ಈ ಲೋಕದ ಜ್ಞಾನವನ್ನ, ಈ ಲೋಕದ ಅರಿವನ್ನ ಇಂಚಿಂಚಾಗಿ ಮೂಡಿಸ್ಬೇಕು. ನೀನೇನ್ ಮಾಡಿದೀಯ? ನೀನ್ ಏನೋ ಮಾಡಿದೀಯಾ? ಒಂದು ದಿನ ಆದ್ರೂ ಬಾರು ನನ್ನ ಮುದ್ದಿನ ಮಗನೇ ಅಂತ ನನ್ನ ಪಕ್ಕದಲ್ಲಿ ಮಲಗಿದೆಯೇನೋ? ನೀನೆಲ್ಲ ಮಲಗ್ತೀಯಾ? ದೇಶ ಕಾಯಕ್ ಹೊಕ್ಕಿನಿ, ದೇಶ ಕಾಯಕ್ ಹೊಕ್ಕಿನಿ ಅಂತ ಬರೇ ದೇಶ ಕಾಯಕನ ಹೋದಿ. ಅಲ್ಲೋ ಎಲ್ಲಿ ಬಿದ್ದು ಸತ್ತು ಹೋಗಿದ್ರೆ ಎಷ್ಟೋ ವಾಸಿ ಇರ್ತಿತ್ತು. ಇಲ್ಲಿಗೆ ಯಾಕೆ ಬಂದೆ?
ಸಾವು, ಆ ಸಾವಿಗೂ ನನ್ನನ್ನು ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡದಿಯ ಕುತ್ತಿಗೆನ ಭೇದಿಸಕ್ಕಾಗ್ಲಿಲ್ಲ. ಸತತ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ನಾನು ಹೋರಾಡ್ತಾ ಇರಬೇಕಾದ್ರೆ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನ್ಗೇನೂ ಆಗ್ಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗ್ಬೇಕು, ಮೇಜರ್ ಸೂರ್ಯನಿಗೆ ಇದು ಪುನರ್ಜನ್ಮ ಆಗ್ಬೇಕು ಅಂತ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ ನನ್ನ ಸಾವನ್ನ ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಗೋಯ್ತು ಕಣೆ ನಮ್ಮ ಬದುಕು, ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು. 3 ದಶಕಗಳ ಕಾಲ ಮಿಲಿಟರಿಲಿ ಸೇವೆ ಮಾಡಿ 1000 ಕನಸಿನ ಕಣಜಾನ ಬೆನ್ಮೇಲೆ ಹೊತ್ಕೊಂಡು ಮನೆಗೆ ಓಡೋಡಿ ಬಂದೆ. ಒಬ್ಬನೇ ಒಬ್ಬ ಮಗನ ಮದುವಿನ ಊರ್ ತುಂಬಾ ಹಂದ್ರ ಹಾಕ್ಸ್ಬೇಕು, ಸಾವಿರಾರು ಜನ ಬಂಧು ಬಾಂಧವ್ರನ್ನ ಕರೆಸ್ಬೇಕು, ಸ್ನೇಹಿತರನ್ನ ಆತ್ಮರೆಲ್ಲರೂ ಕರೆಸು ಧಾಮ್ ಧೂಮ್ ಅಂತ ಮದುವೆ ಮಾಡ್ಬೇಕು.
ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳೊಂದಿಗೆ ಅಕ್ಕರೆ ತುಂಬಿದ ಸಿಹಿ ಸಕ್ಕರೆಯ ಸವಿಜೇನಿನಂತೆ ಸಂಸಾರ ಸಾಗಿಸ್ಬೇಕು ಅಂತ ನಾನು ಓಡೋಡಿ ಬಂದೆ. ಆದ್ರೆ ಎಲ್ಲ ತಿರುವು ಮರುವು. ಇದು ಸಂಸಾರ ಅಲ್ಲ ಕಣೆ, ವಿಷ ಸಾಗರ, ವಿಷ ಸಾಗರ. ಸುಮತಿ, ನೀನು ಹೇಳ್ತಾ ಇದ್ದೀಯಲ್ಲ, ನಮ್ಮ ಮಗ ದೊಡ್ಡ ಇಂಜಿನಿಯರ್ ಆಗ್ತಾನೆ, ಇಡೀ ಜಗತ್ತೇ ಮೆಚ್ಕೊಳ್ಳುವಂತ ಸಾಧನೆ ಮಾಡ್ತಾನೆ, ಇಂಥವ್ರ ಮಗ ಅಂತ ಹೆಮ್ಮೆಯಿಂದ ಹೇಳ್ತಾನೆ ಅಂತ ಹೇಳ್ತಾ ಇದ್ದೀಯಲ್ಲ, ಇದೆಲ್ಲ ಕಣೆ ನಿನ್ನ ಮಗನ ಸಾಧನೆ. ನಿನ್ನ ಮಗ ಇಂಜಿನಿಯರ್ ಆಗ್ಲಿಲ್ಲ ಕಣೆ, ಮನೆ ಮುರುಕ ಮಗ ಆದ. ಬೀದಿಲಿ ಹೋಗೋ ಈ ಭಿಕಾರಿ ಕೈ ಹಿಡಿದು ಮನೆ ಕರ್ಕೊಂಡ್ ಬಂದು ಹೆತ್ತಪ್ಪನ ಮೇಲೆ ಸಂಶಯ ಪಡುವ ಪಿಶಾಚಿ ಆದ, ಪಿಶಾಚಿ ಆದ.
ಮುಚ್ಚಪ್ಪ ಬಾಯಿನ. ಮಕ್ಕಳ ಭವಿಷ್ಯಕ್ಕಾಗಿ ನೀನು ಏನ್ ಮಾಡಿದೀಯ? ಹಣ, ಆಸ್ತಿ, ಅಂತಸ್ತು ಏನ್ ಮಾಡಿದೀಯ? ಇವತ್ತು ಬೀದಿಲಿ ಭಿಕ್ಷೆ ಬೇಡೋ ತಂದೆ ತಾಯಿಗಳು ಅವರ ಮಕ್ಕಳಿಗಾಗಿ ಲಕ್ಷ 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 ಹಣ ಇಟ್ಟಿರ್ತಾರೆ. ನೀನು 32 ವರ್ಷಗಳ ಕಾಲ ಗಡಿ ಕಾಯ್ದು ನೀನ್ ತಂದಿರೋ ಹಣ ಕೇವಲ 51 ಲಕ್ಷ ರೂಪಾಯಿ. ನಿನಕ್ಕಿಂತ ಆ ಬೀದಿಲಿ ಭಿಕ್ಷೆ ಬೇಡೋ ಭಿಕ್ಷುಕ ತಂದೆ ತಾಯಿಗಳು ಎಷ್ಟು ವಾಸೆ.
ಬಾಲೆ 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 ಮಗನೇ, ನನ್ನ ಪ್ರಾಣನೇ ಪಣಕ್ಕಿಟ್ಟು ರಕ್ತಾನೇ ಬಸಿದು ದುಡ್ಕೊಂಡ್ ತಂದು ಕೊಟ್ಟ 51 ಲಕ್ಷ ನಿನಗೆ ಯಾವ ಲೆಕ್ಕಕ್ಕೆ ಇಲ್ಲ ಅಲ್ವಾ? ಲೇ, 51 ಲಕ್ಷಕ್ಕೆ ಸೊನ್ನೆ ಎಷ್ಟಿರ್ತಾವೆ ಅಂತ ನಿನಗೆ ಗೊತ್ತೇನೋ ಮಗನೇ? ನಿನಗೆ 24 ಗಂಟೆ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದಿಂದ ಬೆವರು ಸುರಿಸಿ ಕೇವಲ 1,000 ರೂಪಾಯಿ ದುಡ್ಕೊಂಡು ಬಾರೋ ಮಗನೇ, ಆವಾಗ ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ ಏನು ಅಂತ. ಏನಂತ ಇದ್ಯಾ ನೀನು? ಬೀದಿಲಿ ಭಿಕ್ಷೆ ಬೇಡವರು ಲಕ್ಷ ಲಕ್ಷ ಗಳಿಸ್ತಾರೆ ಅಂತ ಹಂಗಿಸ್ತಾ ಇದೀಯ ನನ್ನ? ಹೌದಪ್ಪ, ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ ಅಪ್ಪ. ನಾನು ತುಂಬಾ ಕಡು ಕಷ್ಟದ ಬಡತನದಲ್ಲಿ ಹುಟ್ಟಿದವ. ತುತ್ತನ್ನಕ್ಕೂ ಗೊತ್ತಿಲ್ಲದಂತ ಕಡು ಕಷ್ಟ ನಮ್ದು. ನಮ್ಮಪ್ಪ ಇಡೀ ಜಗತ್ತಿಗೆ ಅನ್ನ ನೀಡುವ ರೈತ. ಆದ್ರೆ ತಾನು ಉಪವಾಸ ಇದ್ದು ನಮಗಂತೂ ತುಡಿಸ್ತಾ ಇದ್ದ.
ಅಂತ ಕಷ್ಟದ ಪರಿಸ್ಥಿತಿಯಲ್ಲಿ ವಯಸ್ಸಾದ ತಂದೆ ತಾಯಿಗಳನ್ನ ಆಸ್ಪತ್ರೆಗೆ ತೋರಿಸ್ಬೇಕು, 6 ಜನ ಅಕ್ಕ ತಂಗಿಯರ ಮದುವೆ ಮಾಡಬೇಕು, ಒಟ್ಟು 9 ಜನರ ತುತ್ತಿನ ಚೀಲ ತುಂಬಬೇಕು. ದುಡದೆ ದುಡದೆ ಹಗಲು ರಾತ್ರಿ ಅಂದೆ ದುಡದೆ. ಅದ್ರ ಜೊತೆಗೆ ಮಿಲಿಟರಿ ಸೇರ್ಬೇಕು ಅನ್ನೋ ಕನಸು ಕಂಡೆ. ಬೆಳಗ್ಗೆ 4 ಗಂಟೆಗೆ ಎದ್ದು ಕಸರತ್ತು ಮಾಡ್ತಾ ಇದ್ದೆ. ಕತ್ಲಲ್ಲಿ ಕಚ್ಚಾ ರಸ್ತೆಯಲ್ಲಿ ಕಲ್ಲು ಮುಳ್ಳು ಹಾವು ಚೇಳು ಅಂದೆ ಓಡ್ತಾ ಇದ್ದೆ, ಓಡ್ತಾ ಇದ್ದೆ, ಓಡ್ತಾ ಇದ್ದೆ. ಇಡೀ ಆರ್ಮಿಗೆ ಫಸ್ಟ್ ರ್ಯಾಂಕ್ ನಲ್ಲಿ ಸೆಲೆಕ್ಟ್ ಆಗಿ ಸಂತೋಷದ ನಗೆಯನ್ನಕ್ಕೆ. ಆದ್ರೆ ನಾನ್ ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದು ಅಂತ ಇಷ್ಟಪಟ್ಟೆ. ತಿಂಗಳ ತಿಂಗಳ ತಪ್ಪದೆ ನಿನಗೆ ದುಡ್ಡು ಕಳಿಸಿಕೊಟ್ಟೆ. ಹೋಗ್ಲಿ ಬಿಡು, ನಿನಗೆ ಹಣದ ದಾಹ, ಈ ಹೆಣ್ಣಿನ ವ್ಯಾಮೋಹ ತಲೆಗೆ ಹತ್ತಿದೆಯಲ್ಲ. ನಾನು ಏನು ಹೇಳಿದ್ರು ನಿನ್ನ ಮನಸ್ಸಿಗೆ ನಾಟೋದಿಲ್ಲ. ನೋಡು, ಪೆನ್ಷನ್ ಹಣದ ಮೇಲೆ ಸಾಲ ತೆಗ್ಸ್ಕೊಂಡ್ ಬಾ, ಸಾಲ ತೆಗ್ಸ್ಕೊಂಡ್ ಬಾ ಅಂತ ಈ ನಿನ್ನ ತಾಯಿ ಹತ್ರ ದಿನಾಲು ಪೀಡಿಸ್ತಾ ಇದೆಯಲ್ಲ. ಮುಪ್ಪಿನ ಆಶ್ರಯಕ್ಕೆ ಇದ್ದ ಆ ನನ್ನ ಆಸರೆ ಹಣದ ಮೇಲೂ ಸಾಲ ತೆಗೆಸ್ಕೊಂಡು ಬಂದು ನಿನ್ನ ಹೆಂಡತಿ ಕೈಲಿ ಕೊಟ್ಟಿದ್ದೀನಿ. ಅದನ್ನು ತಗೊಂಡು ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗು.
ಏನು, ನನ್ನ ಕೈಯಲ್ಲಿ ನೀವ್ ಹಣ ತಂದು ಕೊಟ್ರ? ಯಾವಾಗ ಕೊಟ್ರಿ? ಯಾಕೆ ಸುಳ್ಳು ಹೇಳಾಕತ್ತೀರಿ? ಈಗಾಗ್ಲೇ ನನ್ನ ಮ್ಯಾಗ ಒಂದು ಅಪವಾದನ ಹೊರಿಸಿರಿ, ಈಗ ಮತ್ತೊಂದು ಅಪವಾದನ ಹೊರಿಸ್ಬೇಡ್ರಿ ಮಾಮಾರ.
ಆ ಯಾಕಮ್ಮ ಈಗ 10 ನಿಮಿಷದ ಹಿಂದೆ ದುಡ್ಡಿನ ಚೀಲ ತಂದು ನಿನ್ನ ಕೈಲಿ ಕೊಡ್ಲಿಲ್ಲ ನಾನು? ದುಡ್ಡು ತಂದು ಗಂಡನ ಕೈಲಿ ಕೊಡದು ಬಿಟ್ಟು ಬಂಡು ಮಾತಾಡ್ತಾ ನಿಂತಿದ್ಯಾ ಇಲ್ಲಿ? ಆ
ಎಂತ ಹೇಸಿ ಜನ ರೀ ನೀವು. ಕೇಳಿದ್ರೇನ್ರಿ ನಿಮ್ಮ ತಂದೆಯವರ ಆಡೋ ಮಾತನ್ನ? ನೋಡಮ್ಮ, ಬಾಯಾರಿಕೆ ಆಗ್ತಿದೆ, ನೀರ್ ತಂದು ಕೊಡು ಅಂತ ಕೇಳಿದ್ರು. ನೀರ್ ತಂದು ಕೊಟ್ಟೆ. ಆದ್ರೆ ಮಗನ ಹೆಂಡತಿ ಅನ್ನೋದನ್ನು ಲೆಕ್ಕಿಸದೆ ನನ್ನ ಕೈ ಹಿಡಿದು ಸರಸ ಕರೆದ್ರು. ಈಗ ಅದನ್ನು ಮುಚ್ಚಿಡೋದಕ್ಕಾಗಿ ನನ್ನ ಕೈಯಲ್ಲಿ ಹಣ ಕೊಟ್ಟೆ ಅಂತ ಸುಳ್ಳು ಅಪವಾದ ಹೊರಿಸ್ತಾ ಇದ್ದಾರೆ. ಬೇಕಾದ್ರೆ ನಾನ್ ನೀರ್ ತಂದು ಕೊಟ್ಟು ಚರಿತ್ರೆ ಬಿದ್ದೈತ್ ನೋಡ್ರಿ.
ಬಾಲೆ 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 ಹೆಣ್ಣೆ ಬಾಲೆ. ಇದೇ ರೀತಿ ಸುಳ್ಳು ಹೇಳಿ ಮಳ್ಳು ಮಾಡಿ ಎಷ್ಟು ಮನಿ ಬಾಗಿಲಿಗೆ ಕಳ್ಳಿ ಹಚ್ಚಿ ಮುಳ್ಳು ಬಡಿದು ಬಂದಿದ್ದೀಯ ನೀನು? ಇಲ್ಲ, ನಿನ್ನ ನಿವತ್ತ ನಾನು ಜೀವ ಸಹಿತ ಉಳಿಸೋದಿಲ್ಲ, ಉಳಿಸೋದಿಲ್ಲ.
ಏನು ನನ್ನ ಕಣ್ ಮುಂದೆ ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀಯಾ? ಎಷ್ಟೊಂದು ಧೈರ್ಯ ನಿನಗ? ಮಗನ ಹೆಂಡತಿ ಅಂದ್ರ ಹೆತ್ತ ಮಗಳ ಸಮಾನ. ಅಂತ ಮಗಳಂತಿರೋ ನನ್ನ ಹೆಂಡತಿ ಮ್ಯಾಗ ಕಾಮದ ಕಣ್ಣು ಹಾಕ್ತಾ ಇದೀಯಲ್ಲ, ತಂದೆಯಲ್ಲ ನೀನು, ತಾಯಿಗಳ ನನ್ನ ಮಗ.
ಸುಮತಿ ಸರಿ ಸರಿ ಸುಮತಿ, ಅಟ್ ಬರ್ಬೇಡ ಸುಮತಿ, ಸರಿ ಸರಿ.
ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿದೆ. ನಿಮ್ಮ ಕೈ ಮುಗಿತೀನ್ರಿ, ಅವ್ರಿಗೇನು ಮಾಡ್ಬೇಡಿ. ಅಲ್ವೋ, ನಿಮ್ಮಪ್ಪ ಏನ್ ತಪ್ಪು ಮಾಡಿದ್ದಾರೆ ಅಂದ್ರೆ ನೀನು ನಂಬ್ತಾ ಇದೀಯ ಅಲ್ವೋ? ಅವ್ರಂತವ್ರಲ್ಲ, ಅವ್ರ ಕೆಲಸ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡಿ ಅಂದ್ರೆ ಹೋಗ್ಬೇಡಿ.
ನೋಡು, ನಿನ್ನಂತ ಕೆಟ್ಟ ಹುಳ ನನ್ನ ಮನ್ಯಾಗ ಇನ್ನೊಂದು ಕ್ಷಣ ಇರಬಾರ್ದು. ನನ್ನ ಮನೆ ಬಿಟ್ಟು ಹೋಗ್ಬೇಕು. ನೀನಾಗ್ಲೇ ಮನೆ ಬಿಟ್ಟು ಹೋದ್ರು ಸರಿ, ಇಲ್ಲ ಅಂದ್ರ ಪೊಲೀಸರಿಗೆ ಫೋನ್ ಹಚ್ಚಿ ಅವರನ್ನ ಕರೆಸಿ ಹೊರಗಾಕ್ಬೇಕಾಗತ್ತೆ.
ಬಟ್ಟಿ ಮಗನೇ, ಜಾಡಿಸಿ ಬತ್ತ ಅಂದ್ರೆ ಬಾಯ್ಲರ್ ಹಲ್ಲೆಲ್ಲ ಬುದ್ರು ಹೋಗ್ಬಿಡ್ಬೇಕು. ಹುಷಾರ್. ಏನಂತೆ ನೀನು? ಪೊಲೀಸರಿಗೆ ಫೋನ್ ಹಚ್ತೀನಿ ನಾನು. ಹಚ್ಚಲೆ ಹಚ್ಚಲೆ ಫೋನ್ನ. I am a military man. ಕಾಯ್ದೆ ಕಾನೂನು ಏನು ಅಂತ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ನಾನು ಮನ್ಸು ಮಾಡಿದ್ರೆ ಈ ಕ್ಷಣ ಈ ಕ್ಷಣ ನಿನ್ನ ಒತ್ತುವರೆಗೆ ಹಾಕ್ತೀನಿ. ಏನಂತೆ ನೀನು? ನಾನು ಈ ಮನೇಲಿ ಇರ್ಕೂಡುದು. ಥು, ನಿಮ್ಮಂತ ಪಾಪಿಗಳ ಜೊತೆ ಇರೋದಕ್ಕೆ ನನಗೆ ಒಂದು ಕ್ಷಣ ಇಷ್ಟ ಇಲ್ಲ. ಸುಮತಿ ಬಾ, ಈ ಪಾಪಿಗಳಿಂದ ಎಲ್ಲಾದ್ರೂ ದೂರ ದೂರ ಹೋಗಿ ಬದುಕೋಣ. ಬಾ ಸುಮತಿ, ಬಾ ಹೋಗೋಣ.
ಮಗ, ಈಗ್ಲೂ ಹೇಳ್ತಾ ಇದ್ದೀನಿ, ಅವ್ರು ಯಾವ ತಪ್ಪು ಮಾಡಿಲ್ಲ. ಅವ್ರನ್ನ ಮಾತ್ರ ಮನೆ ಬಿಟ್ಟು ಹೋಗು ಅಂತ ಹೇಳ್ಬೇಡ. ನನ್ ಮಾತಾದ್ರೂ ಕೇಳ
ನಿನ್ನ ಗಂಡ ಮಾಡಿದ ಗಣಂದಾರಿ ಕೆಲಸಕ್ಕೆ ಅವನಿಗೊಂದು ಹೂವಿನ ಹಾರ ಹಾಕಿ ಶಾಲು ಹೊದಿಸಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ?
ರೀ.
ಸುಮತಿ, ಆಯ್ತಾ ನಿನಗೆ ಮಂಗಳಾರತಿ? ಸುಮತಿ ಬೇಡ ಕಾಣೆ, ನಾವೆಲ್ಲರೂ ಬೇಡ. ಬಾ, ಎಲ್ಲಾದ್ರೂ ದೂರ ಹೋಗಿ ಬದುಕೋಣ ಬಾ ಸುಮತಿ.
ರೀ,
ಅಯ್ಯೋ ರೀ, ಈ ಮುದುಕರ ಹರಿಕತಿರಿ ಏನ್ರಿ ಕೇಳ್ತೀರೋ? ಬನ್ನಿ ಹೋಗೋಣ.
ನನ್ನನ್ನು ಕ್ಷಮಿಸ್ಬೇಡಿ ಅಂದ್ರೆ ಕ್ಷಮಿಸ್ಬೇಡಿ. ಕಾಯ ವಾಚ ಮನಸ್ಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದವಳು ನಾನು. ಆದ್ರೆ ಇವತ್ತ್ಯಾಕೋ ಏನೋ ನನ್ನ ಮಗನ ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಅಂದ್ರೆ ಒಪ್ತಾ ಇಲ್ಲ. ನಾನ್ ಬರೋದಿಲ್ಲ ಅಂದ್ರೆ ನಾನ್ ಬರೋದಿಲ್ಲ.
ಸುಮತಿ, ನಿನಗೆ ಮಗನ ಮೇಲಿನ ಮಮಕಾರ, ತಾಯಿ ವಾತ್ಸಲ್ಯ, ಆ ಕರುಳು ಕುಡಿಯ ಸಂಬಂಧ ಕಿತ್ತೊಗೆದು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ವಾ? ನನಗೆ ಗೊತ್ತು ಕಣೆ. ನಾನು ಈ ಮನೇಲಿ ಇಲ್ದಾಗ ಈ ಮನೇಲಿ ಏನೇನ್ ನಡೆದಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀಯಾ ಸುಮತಿ? ನಾನು ಮಿಲಿಟರಿಯಲ್ಲಿ ಸೇವೆ ಮಾಡಿದವನು, ಅದ್ರ ಜೊತೆಗೆ ಎದುರಾಳಿ ದೇಶದ ಮೇಲೆ ಬೇಹುಗಾರಿಕೆನೂ ನಡೆಸಿದ್ದೀನಿ. ಅಂಥವನಿಗೆ ಸ್ವಂತ ಮನೆಯಲ್ಲಿ ಏನ್ ನಡೆಯುತ್ತೆ ಅಂತ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡಿದ್ಯಾ? ನಾನು ತಿಂಗಳ ತಿಂಗಳ ನಿನ್ನ ಅಕೌಂಟ್ಗೆ ಕಳಿಸಿದ ದುಡ್ಡನ್ನ ಈ ಅಡ್ನಾಡ್ ನನ್ನ ಮಗ ಕಸ್ಕೊಂಡು ಮೋಜು ಮಸ್ತಿ ಮಾಡ್ತಾ ಇದ್ರೆ ನೀನು ಒಂದು ದಿವಸ ತಿನ್ನೋದಕ್ಕೆ ತುತ್ತನ್ನ ಇಲ್ಲದೆ ತಣ್ಣೀರು ಕುಡಿದು ಮಲ್ಕೊಂಡಿರೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೆ. ಈ ದರಿದ್ರ ನನ್ನ ಮಗ ನಿನ್ನ ಕೈಯಿಂದ ದುಡ್ಡು ಕಸ್ಕೊಂಡು ಕುಡ್ದು ಕುಡ್ದು ಮೋಜು ಮಸ್ತಿ ಮಾಡಿ ಅವನ್ ಕಿಡ್ನಿ ಡ್ಯಾಮೇಜ್ ಆಗಿ ಆಸ್ಪತ್ರೆಗೆ ಸೇರಿಸಿದಾಗ ನಿಂದು ಒಂದು ಕಿಡ್ನಿ ಕೊಟ್ಟು ಅವನಿಗೆ ಜೀವದಾನ ಮಾಡಿದ್ದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀಯಾ ನೀನು? ನನಗೆಲ್ಲ ಗೊತ್ತು ಸುಮತಿ, ಎಲ್ಲ ಗೊತ್ತು. ನೋಡು, ನೀನು ಇಲ್ಲೇ ಇರ್ತೀಯಾ? ನಿನಗಿನ್ನೂ ಮಗನ ಮೇಲೆ ಮಮಕಾರ ಕಡಿಮೆ ಆಗಿಲ್ಲ ಅಲ್ವಾ? ಆಯ್ತು ಇರು. ಆದ್ರೆ ಒಂದು ಮಾತು ಸುಮತಿ, ಈ ಮನೆಯಲ್ಲಿ ಯಾವ ಕ್ಷಣ ನಿನ್ನ ಅಭಿಮಾನಕ್ಕೆ ಕುಂದು ಬರುತ್ತೋ ಆವತ್ತು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ನಿನಗಾಗಿ ತೆರೆದಿರುತ್ತೆ ಸುಮತಿ. ನಾನು ಬರ್ತೀನಿ,
ಬೇಡ ಅಂದ್ರೆ
ನಾನು ಮಾತ್ರ ಇರೋದಿಲ್ಲ.
ನಿಮ್ ಕೈ ಮುಗಿತೀನಿ.
ಕೊನೆಯದಾಗಿ ಕೇಳ್ತೀನಿ, ನನ್ನ ಜೊತೆ ಬಾ ಸುಮತಿ, ಬಾ.
ಇಲ್ಲ, ಕೈ ಮುಗಿತೀನಿ ಅಂದ್ರೆ.